ಯಾವ್ದಕ್ಕೆ ಹಾಕಿದ್ಯಾ?
ಇಲ್ಲಿಗೆ ಹಾಕಿ.
ಅದನ್ನೆಲ್ಲ ಇದನ್ನ ಅರ್ಜಿಯ ಗಂಗಾ ಕಲ್ಯಾಣ.
ಏನ್ರ ಮಾಡಿ ನಾನು ಮಾತಾಡೋಣ ಮಾಡ್ಕೊಟ್ರಪ್ಪ. ಮೂರು ಜನ ಮಕ್ಳು.
ಚಿತ್ತಮ್ಮ.
ಹ್ಞೂ, ಚಿತ್ತಮ್ಮ, ಸಣ್ಣ ಚಿತ್ತ, ಮಾದಾಪುರ ಗೌರ್ಮೆಂಟ್ ಅದು.
ಕೊಡಿಸ್ತೀವಿ.
ಒಂದು ಅಪ್ಲಿಕೇಶನ್.
ನೀವೊಂದು ಇನ್ಶಿಯಲ್ ಮಾಡಿಕೊಡಿ ಅವ್ರು.
ಇದು
ಎಳ್ನಾಡು ಗ್ರಾಮ ಪಂಚಾಯತ್, ಹುಳಿಯಾರ್ ಹೋಬಳಿ.
ಚಂದ್ರು ಚಂದ್ರು ಬಂದಿ ಬುಧವಾರ ಬೆಳಗ್ಗೆ ನಿಮ್ಗೆ ಆರ್ಡರ್
ಫಿಸಿಕಲ್ ಹ್ಯಾಂಡಿಕ್ಯಾಪ್ಗೆ ಅದೊಂದು ಮಾಡಿ ನೆಕ್ಸ್ಟ್ ವೀಕ್ ತೊಗೊಂಬ ಇಲ್ಲಿಗೆ. ಇಲ್ಲಿಗೆ ನೀವು ಇಲ್ಲೇ ಸೋಮವಾರ ಇಲ್ಲಿಗೆ ಬನ್ನಿ, ಆರ್ಡರ್ ಕಾಪಿ ಇಲ್ಲೇ ಕೊಡಿಸ್ತೀನಿ. ಮುಂದಿನ ದಾಖಲೆ ಕೇಳ್ತಾರೆ, ಕೊಡಿ ನಿಮ್ಮದು.
ಸಾಕು sir. Medical certificate, ration card, Aadhaar card ಮೂರೇ ಸಾಕು.
ಮೂರೇ, ಬೇರೆ ಏನೋ ಕೇಳ್ಬಿಡಿ.
ಇಲ್ಲ.
ಅವು ಮೂರು ಒದಗಿಸ್ಕೊಡ್ರಪ್ಪ. ಏನು?
OTP.
ಮೊಬೈಲಿಗೆ ಫೋನ್ ಮಾಡಿ ಬರಲ್ಲ.
ನೀವು ಅಲ್ಲೇ ಹೋಗಿ ಕೂತ್ಕೊಂಡು OTP ಹೇಳ್ಬೇಕು, ಅವಾಗಲೇ ಫೀಡ್ ಆಗೋದದು.
ಮುಂಚೆ ಥರ ಈಗ ಮಾಡಕ್ಕೆ
ಅಲ್ಲಿ ಅಮ್ಮರ ಹತ್ರ ಹೋಗಿ ಅಲ್ಲಿ ಹೇಳ್ತಾರೆ, ಬರ್ಲಿ ಅವ್ವ.
ಸಿಗೆ ಬಗ್ಗೆ ತಿಮ್ಲಾಪುರ ಪೋಸ್ಟಿಗೆ ಇದು ಗ್ರಾಮಕ್ಕೆ ಹೋಗಿ ಕೊಟ್ಟು ಬಂದರು ಅವರು. ನೆಕ್ಸ್ಟ್ ಡೇ ಬಂದು ನೋಡ್ತೀವಿ ಅಂದವರು, ಬಂದೇ ಇಲ್ಲ.
ಸರ್.
ಹಾಂ, ಸೀಲು ಸೈನ್ ಹಾಕಿಸ್ಕೊಂಡ್ ಬಂದಿದ್ದಾರೆ. ನೆಕ್ಸ್ಟ್ ಡೇ ಬರ್ತೀವಿ ಅಂದ್ರು ಸರ್. ಅದಕ್ಕೆ ನಿಮ್ಗೊಂದು ಅರ್ಜಿನ ಕೊಡ್ತೀವಿ ಅಂತ ಬರ್ಸ್ಕೊಂಡ್
ಒಳ್ಳೇದಾಯ್ತು.
8 ವರ್ಷ ಆಯ್ತು ಸರ್, ಯಾರು ಬಂದು ನೋಡಲ್ಲ.
Check ಮಾಡ್ಸಿ ಸರ್. ಯಾರು PDO ಯಾರು ಸರ್?
ಪೈಪ್ ಲೈನ್ ಮಾಡಿ 3 ವರ್ಷ ಆಯ್ತು.
ಆಧಾರ್ ಲಿಂಕ್ ಮಾಡಿದಿರಾ?
ಎಲ್ಲ ಐತೆ ಸರ್.
4 ತಿಂಗಳಿಂದ ಬಂದಿಲ್ವಾ?
ಹ್ಞೂ, ನಾಳೆ 5 ತಿಂಗಳು ಸರ್, 5 ತಿಂಗಳಿಂದಲೂ ಬಂದಿಲ್ಲ.
ನೀವು ಇಲ್ಲೇ ಒಂದು ಲ್ಯಾಪ್ಟಾಪ್ ಇಟ್ಕೊಂಡು ಏನಾದ್ರು ಮಾಡೋದೇನು ಹುಡುಕ್ಸ್ಬೇಕಲ್ಲ.
ಸರ್, ಒಂದು ಲೈಫ್ ಲಾಂಗ್.
ಲೈಫ್ ಲಾಂಗ್ ಹಿಂಗೆ ಮಾಡಬೇಕು ಅಂದ್ರೆ ಎಲ್ಲಿಂದ ಕೊನೆ?
ಸರ್, ಡಾಕ್ಟರ್ ಹೇಳ್ತಾರೆ ನಮಗೆ.
ನಿಮ್ದು ನೀನು ಕಣ್ಣೀರಲ್ಲೇ ಕೈ ತೊಳಿಬೇಕಾಗ್ತದೆ.
Life long. 18 ವರ್ಷದ ತನಕ ಅವನಿಗೆ ಎಕ್ಸರ್ಸೈಸ್ ಅತಿ ಮುಖ್ಯ.
ಕಚೇರಿ.
ನಾಡು ಕಚೇರಿ.
ಮೊಬೈಲ್ ಇದೆಯಲ್ಲ?
ನಾಡ್ ಕಚೇರಿಗೆ ಅಲ್ಲಿ OTP ಬರುತ್ತೆ, ಅಲ್ಲಿ ಎಂಟ್ರಿ ಮಾಡಿಸ್ಬೇಕು. ಇವ್ರು ಅಲ್ಲೇ ಇತ್ಕೊಂಡು ಮಾಡಿಸ್ಬೇಕು.
ನಾಡು ಕಚೇರಿಗೆ ಹೋಗಿ OTP ಬರುತ್ತೆ, ಅದು ಎಂಟ್ರಿ ಮಾಡಿಸ್ಲೇಬೇಕು.
ಇದು ಕೊಟ್ಟಾಗ ಅಲ್ಲಿ ಜನರೇಟ್ ಮಾಡ್ತಾರೆ. ಜನರೇಟ್ ಮಾಡಿದಾಗ OTP ಬಂದಾಗ ಹೇಳಿದ್ರೆ ಅದು ಅಪ್ರೂವ್ ಆಗುತ್ತೆ.
ನಾಡು ಕಚೇರಿಗೆ ನೀವೇ ಕೊಡಬೇಕು, ಹುಷಾರಾಗಿರ್ತಾರೆ ಸರ್. ಇವ್ರದ್ದು ಬುದ್ಧಿಮಾಂದ್ಯ ಮಗು, ಇದು ಸರ್ಟಿಫಿಕೇಟ್ ಮಾಡಿಸಿದ್ದೀನಿ ಸರ್. ಸುಮಾರು ಒಂದು 250 ಮಕ್ಳಿಗೆ ಮಾಡಿಸಿದ್ದೀನಿ ಸರ್ ಸರ್ಟಿಫಿಕೇಟ್. ಎಲ್ಲರೂ ಬರ್ತಿದೆ.
ಮಾಡ್ತಾ ಒಂದು ಒಳ್ಳೇದು.
ಇದು ಬುದ್ಧಿಮಾಂದ್ಯ ಮಗು ಸರ್, ಪೂರ್ತಿ ಬುದ್ಧಿಮಾಂದ್ಯ ಮಗು.
ಈ ಮಗು?
ಇದು ಅವಳು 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 ಇವಳು ಕೂಡ ಬುದ್ಧಿಮಾಂದ್ಯ ಸಾಧಾರಣ. ಇವಳ್ದು 90%, ಇವಳ್ದು 50%.
ನಾನು ಇಲ್ಲಿ ತಿರಂಶಿ ಅಂತ ಇದ್ದೆ ಕಣ. ನಿಮ್ದು ಬಗರಕುಮ್ದು ಆಗವಿದ್ದವೆಲ್ಲ ಮಾಡೋದು, ಆಗದೆ ಇದ್ದವ್ರು ತಗೋ ಎರಡು ಕೈಲು ಕೊಡು. ಇವರೇ ಮಾಡಿಕೊಟ್ಟವ್ರು ಒಂದು ನಮಸ್ಕಾರ.
ನೀರು ಬಿಟ್ರ
ಹೋಗ್ತಾ ಇಲ್ಲ ಸರ್ ನೀರೆಲ್ಲ.
ಕೊಟ್ಟಿಲ್ಲ ಅಂತ ನೋಡಪ್ಪ ಅವ್ರಿಗೆ. ಯಾಕೆ ನೀನು ಅದು ತಗೋ, ಅದು ಕೊಡೋ ಪೇಪರ್ ಯಾಕೆ ಒತ್ಕೋತೀಯ ನೀನು? ಅಷ್ಟೊಂದು ಪೇಪರ್ ತಗೊಂಡು ಏನು ಮಾಡಿ ಅಪ್ಲೈ ಆನ್ ಮಾಡಿದ್ಯಾ? ಬರಬೇಕದು ಅಲ್ಲಿ. ಫ್ರೆಶ್ ಆಗಿರೋ ತಗೊಳಕ್ಕೆ ಇನ್ನೂ ಪರ್ಮಿಷನ್ ಕೊಟ್ಟಿಲ್ಲ. ಕೊಡ್ತಾರೆ, ಕೊಟ್ಟಾಗ ಮಾಡಿ. ನೇರ ಸಾಲಕ್ಕೆ ತೋಟಗಾರಿಕೆಗೂ ಕೃಷಿಗೂ?
ಅರ್ಜಿನ ಕಳಿಸಿದ್ವಿ. ಕೃಷಿ ಇಲಾಖೆ.
ಶಿವರಾಜ್, ಇದು ಹಾವು ಕಚ್ಚಿದ ಕೇಸ್ ಅಂತ ಏನಾಗಿದೆ ಒಂಚೂರು ಚೆಕ್ ಮಾಡಿ ಬರ್ಪಲ್ಲಿ. ಇಲ್ಲಿ ಬಾ.
ಮೊನ್ನೆ ಇದು ಕೋತಿ ಕತ್ತಿ ಅರ್ಜೆಂಟ್ ಹೋಗ್ತಿಲ್ಲ.
ನೀವು ಇದ್ರ ಮೇಲೆ FIR ಮೇಲೆ ತೀರ್ಮಾನ ತಗೋತಾರ ಅವರು.
ಗೊತ್ತಾಯ್ತು ಅವತ್ತಿಂದಲೂ ಅದೇ ನೀವು ನೋಡಿ.
ಅಜ್ಜಿಗೆ ಇಷ್ಟು ವರ್ಷ ಆದ್ರೆ ಯಾಕೆ ಬಿಟ್ಕೊಂಡಿದ್ಯಾ? ಇಲ್ಲೇ ಆದೇಶ ಕೊಡ್ತಾರೆ.
ಸ್ವಾಮಿ, ನನ್ನ ಗಂಡನ ಹೆಸರಿಂದು ಹಿರಿಯರ ಹೆಸರಿಗೆ ಹೋಗ್ಬಿಟ್ಟೈತೆ.
ಹಾಂ. ಇದೇನೋ
ಅದು ನನಗೆ ಸೈನ್.
ಅದು ಹೆಂಗೆ ಹೋತು?
ಅದೇ ನಾನು ಹೆಂಗೆ ಮಾಡ್ತೇನೆ? ಸೆಕೆಂಡ್ರಿ
ಜಮೀನುಗಳು ಅದ್ಲು ಬದಲು
ಸೆಕ್ರೆಟ್ರಿ ಮಾಡಿಕೊಡಲ್ಲ, ನಾನು ಹೆಂಗೆ ಮಾಡೋದು?
ಅವ್ರ ಗಂಡನ ಹೆಸರದು ಯಾರಿಗೋ ಹಿರಿಯರಿಗೆ ಹೋಗ್ಬಿಟ್ಟೈತಂತೆ ನೋಡಿ ಸರ್ ಜಮೀನು.
ಅವ್ರದ್ದು ಹೆಸರೆಲ್ಲ ಹಾಕಿದ್ದೀನಿ ನೋಡಿ.
ಯಾವ ಊರ್ದು?
ಸೋಮನಹಳ್ಳಿ.
ನವೀನ್.
ಸೋಮನಹಳ್ಳಿ ನವೀನ್. ನವೀನ್ ನವೀನ್ ಗೋಡೆಕೆರೆ. ಈ ಸೋಮನಹಳ್ಳಿ ಅಲ್ವಾ? ರಾಜಪ್ಪ ಹೇಳಿದ್ಯಲ್ಲ ಬಿಡು, ಎಷ್ಟು ಸತಿ ಹೇಳ್ತೀಯ? ಏನು ಮೇಡಮು, ಏನು ಬಾ?
ಗಾಡಿಗೆ ಹಾಕಿದ್ದು ಸರ್.
ಯಾವುದಕ್ಕಕ್ಕ?
ಕಾರಿಂದ ಲೋನ್ಗೆ ಹಾಕಿದ್ದು ಸರ್.
ಮನೆ ಗ್ರಂಟ, ಮನೆ ಗ್ರಂಟ್ ಬರ್ಲಿ.
ತಿಂಗಳಾದ್ಮೇಲೆ ನಿಮಗೆ ಲೋನ್ ಕೊಡ್ತಾರೆ, ತಗೊಳ್ಳಿ.
ಸರ್, ವಿಶ್ವಕರ್ಮದಲ್ಲಿ ಟ್ರೈನಿಂಗ್ ತೊಗೊಂಡಿದ್ರಂತಲ್ಲ, ಟ್ರೈನಿಂಗಾಗಿ ಆಮೇಲೆ ಒಂದು ತಿಂಗಳಾದ್ಮೇಲೆ ನಿಮಗೆ ಲೋನ್ ಕೊಡ್ತಾರೆ ಅಂದ್ರಂತೆ. ಎಲ್ಲಿ ಟ್ರೈನಿಂಗ್ ತಗೊಂಡ್ರ?
ಚಿನಾಳೆಯಲ್ಲಿ.
ಯಾವಾಗ ಆಯ್ತು ಟ್ರೈನಿಂಗ್?
3 ತಿಂಗಳಾಯ್ತು.
ಕೊಟ್ಟಿರೋ ಸರ್ಟಿಫಿಕೇಟ್ ಎಲ್ಲ ಕೊಟ್ಟಿರಲ್ಲ ಸರ್?
ಇಲ್ಲಿ ಯಾವ ಪಂಚಾಯತಿಗೆಲ್ಲ ಕೊಟ್ಟಿದ್ದಾರಂತಲ್ಲ?
ಇದು ಅದೇ ಮಲ್ಲಿಗೆ, ಜಯಸಿಪುರ, ಮಲ್ಲಿಗೆ, ಬರ್ಗೂರು ಅಲ್ಲೆಲ್ಲ
ಬರ್ಗೂರು ಅಲ್ಲೆಲ್ಲ
ಮಿಷಿನ್, ಟೈಲರಿಂಗ್ ಮಿಷಿನ್.
ಮಿಷಿನ್ನು ಮತ್ತೆ ಲೋನ್.
ಮಿಷಿನು ಲೋನು ಎರಡು ಕೊಡ್ತಾರೆ, ಬೇಕಿದ್ರೆ ಹೋಗಿ ಕೇಳ್ರಿ ಅಂತೆಲ್ಲ ಹೇಳಿದ್ರು.
ಪಂಚಾಯತಿ ಒಳಗೆ ಹೋಗಿ ಕೇಳಿದ್ರೆ ಅವರು
ಪಂಚಾಯ್ತಿಗೆ ಹೇಳಿದ್ರೆ ಬಂದಿಲ್ಲ ಅಂತ ಹೇಳ್ತಾರೆ.
ಬೇರೆ ಪಂಚಾಯತಿ ಒಳಗೆಲ್ಲ ಬಂದೈತಲ್ಲ, ತಗೊಂಡಿದ್ದಾರೆ. ಇವ್ರ ಜೊತೆ ಒಳಗೆ ಹೋದ್ರೆ.
ನಿಮ್ದು ಯಾವ ಪಂಚಾಯತಿ?
ರಾಮನಹಳ್ಳಿ.
ವಿಶ್ವಕರ್ಮದ ಅಪ್ಲಿಕೇಶನ್ ಹಾಕಿದ್ರ ಅದು ಅಪ್ರೂವಲ್ ಆಗಿದ್ರೆ ಅವರು ಡಿಸೈಡ್ ಮಾಡ್ಬೇಕು ಸರ್. ಏನಾಗಿದೆ ಪಂಚಾಯತಿಗೆ
ಟೌನ್ದು ಪೆನ್ಷನ್ ಸರ್.
ಇಲಾಖೆ ಮಾಡ್ತಾರೆ, ನೀವು ಇಲಾಖೆಯನ್ನು ಭೇಟಿ ಮಾಡಿ.
ಬೈಲಿ.
ಪಂಚಾಯತಿ ಒಳಗೆ ಕೇಳಿದ್ರೆ ಏನು?
ಪಂಚಾಯತಿ ಎಲ್ಲ ಅಪ್ರೂವ್ ಮಾಡ್ಬಿಡ್ತಾರೆ ಅವರು. ಅವ್ರು ಯಾವ್ದು ರಿಜೆಕ್ಟ್ ಮಾಡಲ್ಲ. ನೀವು ಎಷ್ಟು ಜನ ಹಾಕಿದ್ರೆ ಎಲ್ಲರಿಗೂ ಕೊಡಿ ಅಂತಾನೆ ಅಪ್ರೂವ್ ಮಾಡ್ತಾರೆ. ಬಟ್ ಅವರು ಅಲಾಟ್ಮೆಂಟ್ ಮಾಡಿ.
ಯಾರ ಹೆಸ್ರಿಗೆ? ನಿನ್ನ ಹೆಸ್ರಿಗೆ, ಅವನ ಹೆಸ್ರಿಗೆ? ನಿಂದೆ ಮಾಡಿಸ್ಬೇಕಾ?
ಹೇಳ್ತಿರೋದು
ಬರ್ತೇವೆ, ನಿಂತು ಇದೆ. ಆಧಾರ್ ಕಾರ್ಡ್ ಇದಾವ ನಿಮ್ಗೆ?
ಇಲಾಖೆಯವ್ರು ಡಿಸೈಡ್ ಮಾಡಿ ಯಾರು ಕೊಡ್ಬೇಕು, ಯಾರು
ಆಧಾರ್ ಐತಕ್ಕ?
ಆಧಾರ್ ಅಪ್ಡೇಟ್ ಆಗಿಲ್ಲ ಅಂದ್ರೆ
ಮಾಡಿಸ್ಕೊಡು ಪುಟ. ಟೌನ್ದೆ ಕಸ್ಬಾ.
ಕೇಳಿ ಪಂಚಾಯತಿ PDO.
ಬಾಯ್ಲಿ, ಇಲ್ಲಿ ಬಾಯ್ಲಿ, ಅವ್ರ ಹತ್ರ ಬಾಯ್ಲಿ, ಅಲ್ಲಿ ಹೋಗಲ್ಲಿ, ಅಲ್ಲಿ ಹೋಗಲ್ಲಿ ಕುಂಡಿಸ್ಕೊಂಡು ನಿಧಾನಕ್ಕೆ ನೋಡ್ತಾರೆ.
ನೀವು ಯಾರು ಕೊಟ್ಟಿದ್ರು ಇಲ್ಲ ಅಂತ ಕೇಳ್ಕೊಂಡು ಬನ್ನಿ.
ಏನು?
ಸೀರೆ ಉಟ್ಕೊಂಡಿದಾರಲ್ಲ ಹಿಂದೆ, ಅವರೇ ಬರ್ಬೋದು.
ತರಕಾರಿ ವ್ಯಾಪಾರ ಮಾಡೋಣ.
ಕೇಳ್ಕೊ ಬನ್ನಿ ಹೋಗಿ. ಹೌದು ಹೌದು, ಕೇಳ್ಕೊ ಬನ್ನಿ.
ಹಾಕ್ಸ್ಕೊಡ್ತಾ ಸಾಗುವಳಿದ್ ಮಾಡ್ತೀವಿ. ಏನಾಗೈತೆ? ಮೀಟಿಂಗ್ ಆಗೈತೆ ಇವ್ರದ್ದು ಬಗರ್ಕುಮ್ದು? ಬರೋವರ್ತಮ್ಮ. ವಾಲ್ಮೀಕಿ. ನಮಗೆ ನಾಳೆ ಪಟ್ಟಿ ಮಾಡ್ತೀವಲ್ಲ ಕೂತ್ಕೊಂಡಾಗ, ಯಾರಿಗೆ ಹೇಳಿದ್ರು, ಯಾರಿಗೆ
ನೋಡ್ಬೇಕು ಅಂತಲೇ ಬಂದಿದ್ದು.
ನೋಡಿದೆ ಹೆಂಗೈತೆ ಸಮಾಧಾನವಾಗಿ ಬರಬಲ್ಲಿ ಮೂಲಕ ಯಾಕೆ ಕೊಟ್ರು ನಮಗೆ?
ಅದಕ್ಕೆ ಹಾಕಿದೀವಿ, ಏನು ಹೆಲ್ಪ್ ಇಲ್ಲ ಅದಕ್ಕೆ ಸರ್ ಮನೇಲಿ.
ಬರ್ತೀನಣ್ಣ, ಬರ್ತೀನಿ, ಬರ್ತೀನಕ್ಕ, ಬರ್ತೀನಕ್ಕ, ಹ್ಞೂ ಬರ್ತೀನಕ್ಕ, ಗೊತ್ತು.
ನಾವು ಎಲ್ಲ ಕೇಕ್ ತಿನ್ಬೋದಾ?
ಮಾಡ್ತೀನಿ ಅಣ್ಣ. ಡಾಕ್ಟ್ರ್ ಹತ್ರ ಹೋಗಿದ್ದೆ ನಾನು. ಹಾಂ, ಇಲ್ಲ, ಕೊಡಿಸ್ಷನ್ ಕಾರ್ಡು ಬಡವ್ರು ಅಂತವ್ರಿದ್ರೆ ಕೊಡಪಲ್ಲಿ ಕೊಡು. ಹಾಂ.
ಹೊಸದುರ್ಗ ತಾಲೂಕು ಬಟ್ಟೆ ಹುಡುಗರು.
ಏನಾನ ಕೂಲ್ಗೇಟ್ಸ್ ಬರ್ಸೋರು.
ಹಾಂ.
ಎಲ್ಲ ಕೂಲ್ಗೇಟ್ಸ್ ಬರ್ಸೋರು.
ಏನು ಬಡ್ಸವ್ರೆ?
ಚೆನ್ನಾಗಿ ಬರ್ದಿಲ್ಲ.
ಚೆನ್ನಾಗಿ ಬರ್ದಿಲ್ವಾ? ಓ, ಇಷ್ಟೊಂದು ದೊಡ್ಡದಾಗಿ ಬರ್ದವ್ರೆ, ಇನ್ನೇನು?
ಅಡ್ರೆಸ್ ತಪ್ಪು ಮಾಡಿದ್ರೆ ಹೋಬಳಿ ಅಂತ, ಕಂಕೆರೆ ಹೋಬಳಿ ಅನ್ನೋದು ಹೇಳ್ತಾರೆ.
ಎಲ್ಲಿ?
ಬಟ್ಟೆ ಹುಡುಗ ಹೋಬಳಿ ಶ್ರೀರಾಮ್ ತಾಲೂಕು ಅದನ್ನೇ ಹೇಳ್ತಾರೆ.
ಫುಲ್ ಗೆಡ್ಸವ್ರೆ ಅಂತ ಅಗರ್ಕೊಮ್ನವ್ರು ಬರ್ಕೊಡ್ದು ಮುಂದಿನ ಸಲ. ಖಂಡಿತ ಮುಗಿಸ್ತೀನಿ. 15 ದಿವ್ಸಕ್ಕೆ 15 ದಿವ್ಸಕ್ಕೆ ಹಾಕೊಂಡು ಹಾಕೊಂಡು.
ಎಷ್ಟು ಗಂಟೆ?
ಇಲ್ಲ ಇಲ್ಲ, ನಿಮ್ಗೆ ಯಾಕೆ? ನಾವು ಯಾವುದೋ ಮೀಟಿಂಗ್ ಮಾಡ್ಕೊಂತೀವಿ ಅಂತ ಒಂದು ಸುಪ್ರೀಂ ಕೋರ್ಟ್ ಆರ್ಡರ್ ಇದೆ, ಅದ್ರ ಮೇಲೆ ಅವ್ರಿಗೆ ಅಲ್ಲಿಗೆ ಬರ್ತಾ ಇದಾರೆ ಅಂತ.
ಎಜುಕೇಶನ್ ಕೇಳಿದ್ರೆ ಸರ್?
ಇದಕ್ಕೆ ಪ್ರಮೋಷನ್ ಇರುತ್ತೆ ಅವ್ರಿಗೆ, SLC pass ಆಗಿರುತ್ತೆ
ಸರ್. ಅಲ್ಲಿ
ಅವ್ರಿಗೂ ಎಜುಕೇಶನ್ ಇರುತ್ತೆ, ಮತ್ತೆ ಪ್ರಮೋಷನ್ ಕೊಡ್ಬೋದು ಎಷ್ಟು ವರ್ಷ ಅಲ್ಲ, ಪಂಚಾಯತಿಯವರು ಇದೆ.
ಅಧ್ಯಕ್ಷರಿಗೆ.
ಹಾಂ.
ರಸ್ತೆದು ಐತೆ ಸರ್.
ಇವರಿಬ್ಬರ ಮಧ್ಯೆ ಕ್ಲಾಸಸ್ ಸರ್. ಅವನೊಬ್ಬ ಹೇಳಿದ ಅವ್ರು ಮಾಡಿದ್ರು.
ರಾಮಚಂದ್ರನಿಗೆ ಹೇಳ್ತೀನಿ, ರಾಮಚಂದ್ರ ಕುಂಡಿಸ್ಕೊಂಡು ಬಗೆಹರ್ಸಕ್ಕೆ ಹೇಳ್ತೀನಿ. ಈಗ ಮಾತಾಡ್ತೀನಿ. ಇದ್ದಾರೆ ರಾಮಚಂದ್ರ, ಇಲ್ಲೇ ಇದ್ದಾರೆ ನೋಡಲ್ಲ. ಕರಿ, ಏನು ಅಣ್ಣ ಹೇಳ್ತೀನಿ ತಡಿ, ಹೇಳ್ತೀನಿ. ಯಾರು?
ಇರ್ಫಾನ್ಗೆ ಹೇಳಿ 3 ತಿಂಗಳಾಯ್ತು, ಕಣ್ಣು ಬೀಳಂಗಾಯ್ತು ಹಂಗೆ ನೋಡಿ.
ಇರ್ಫಾನ್ಗೆ ಹೇಳಿ ಮಾಡಿಸ್ಕೊಡಿ ಅದು. ಬಾ ಇಲ್ಲ, ಅಲ್ಲಿ ಎಕ್ಸಿಕ್ಯೂಟಿವ್ ಇಂಜಿನಿಯರೇ ಬಂದಿರಪ್ಪ ನಿನಗೋಸ್ಕರ. ನೀನು ಯಾಕೆ ಇರ್ಫಾನ್ ತೋ ಜಗಳ ಆಡ್ತೀಯ ಪಾಪ? ಮೋಸ್ಟ್ಲಿ 12 ಕಾರ್ಡ್ ಯಾರಿಗೆ ಹೇಳ್ಬೇಕು?
ಶಿವರಾಜ್ ಯಾವ್ದೋ ಕಿಸಾನ್ ಶಿವರಾಜ್ ಕಿಸಾನ್ ಕಾರ್ಡ್ ನಿಮ್ದ? PM Kisan ಅಲ್ಬಾ MLA permanent MLA ಕಣೋ. ಅಭಿಷೇಕ್ ಅಂತ ಸರ್, ಏನೋ ನರ್ಸಿಂಗ್ ಏನೋ ಮಾಡ್ಕೊಂಡಿದ್ದಾನಂತ. ಏನಾರು ಇದನ್ನ ಓಪನ್ ಮಾಡಿದ್ದಾರೆ ಸರ್, ಆಪರ್ಚುನಿಟೀಸ್ ಏನಾರು ಕೊಡ್ತಾ ಇದ್ದಾರೆ? ಹಾಂ ಸರ್, ತಮ್ಮ ಹತ್ರ ಬಂದು ಕೊಡೋಕ್ಕೆ ಹೇಳ್ತೀನಿ sir. Right sir, right sir, thank you sir. ಮನೆಗೆ ಹೋಗಿ ಒಂದು ಲೆಟ್ರ್ ಮಾಡಿಸ್ಕೊಂಬೋಗಿ ನಾನು. ಏ ಪನ್ನಾಗ್
ಇದು ಖಾತೆ ಕೊಟ್ರೆ ಖಾತೆ ಮಾಡಲ್ಲ ಅಂತ
ಮಾಡ್ತಾರೆ ಕಣೋ, ಅವರೊಂದು ಆದೇಶ ಮಾಡ್ಬೇಕು ತಡಿಪುಟ.
ನೀವು ಬಂದಿರಲ್ಲ
Sir. Mohan Kumar sir, MG ಪಾಳ್ಯದ ಒಂದು ರೋಡ್ ಎಸೆನ್ಷಿಯಲ್ ಇದೆ, ಅದನ್ನು ಅಲ್ಲಿ ಕಳಿಸಿ ನಿಮ್ಮ ಯಾರನ್ನಾರು ಜೈಗಳನ್ನ ಒಂದು ಲೈನ್ ಎಸ್ಟಿಮೇಟ್ ಮಾಡಿಸಿ ಇವೆಲ್ಲ ಒಂದು ಪಟ್ಟಿ ಮಾಡ್ಕೊಳ್ಳಿ ಸರ್. ನಿಮ್ಗೊಂದು ಟಾಸ್ಕ್ ಈಗ ರೂರಲ್ ರೋಡ್ಸು ಒಂದು 100 ಕೋಟಿ ತರಲೇಬೇಕು ನೀವು, ನಿಮಗೆ ಈ ವರ್ಷದ ಟಾರ್ಗೆಟ್. ಈಗ ಒಂದು ಮೀಟಿಂಗ್ ಮಾಡೋಣ ಅಂತಿದ್ದೀವಿ ಸರ್, ಒಂದು ಬಜೆಟ್ ಬುಕ್ ತೊಗೊಂಡು ಚುಚ್ಬೇಕು ಸರ್, ಈಟಿ ತಗೊಂಡು ಅದನ್ನು ಅಷ್ಟು ಮಾಡ್ಬೇಕು. ಆ ಥರ ಪ್ಲ್ಯಾನ್ ಮಾಡಿ ನೀವು ಮೊದಲು ಡಿಪಾರ್ಟ್ಮೆಂಟ್ ವೈಸು ಇದನ್ನು ಬೈಫರ್ಕೇಟ್ ಮಾಡ್ಕೊಳ್ಳಿ, ಏನೇನು ಗ್ರ್ಯಾಂಟ್ಸ್ ಇದೆ, ಎಷ್ಟೆಷ್ಟು ಅಲೋಕೇಶನ್ ಮಾಡಿದ್ದಾರೆ ಅಂತ ಆ ಡಿಪಾರ್ಟ್ಮೆಂಟ್ ಇಟ್ಕೊಂಡು ನಾವು ಏನೇನು ತೊಗೋಬೋದು ಯಾವ್ಯಾವ ಡಿಪಾರ್ಟ್ಮೆಂಟಲ್ಲಿಂದ ನಾವೊಂದು ಆ್ಯಕ್ಷನ್ ಪ್ಲ್ಯಾನ್ ಮಾಡೋಣ ಸರ್. ನಾವೊಂದು ಬಜೆಟ್ ಮಾಡಿ ನಾವು ಎಲ್ಲದನ್ನು ಕೊಡೋಣ, ಕಲ್ಲು ಹಾಕೋಣ, ಎಷ್ಟು ಬರುತ್ತೆ ಬರುತ್ತೆ ಅಲ್ವಾ ಸರ್? ಓಮ ಹ್ಞೂ ಸರ್, ಕೊಡ್ತೀನಿ ಕೊಡ್ತೀನಿ ಸರ್, ಕೊಡ್ತೀನಿ. ಅದನ್ನು ಕೊಡಿ ಬೆಸ್ಟ್. ಜನಗಳಿಗೇನೋ ಮನೆ ಮನೆಯಲ್ಲಿ ಕೊಡ್ತಿದ್ವಿ, ಈ ದನ ಕರುಗಳಿಗೆ ತೊಟ್ಟಿಗೆ ನೀರು ಎಲ್ಲಿಂದ ಕೊಡ್ತೀರಾ?
ಜಾನುವಾರು ತೊಟ್ಟಿದಲ್ಲ ಸರ್,
ಕೊಡ್ತಾ ಇದ್ದಾರೆ, ಪ್ರತಿ ಊರಲ್ಲೂ ಒಂದು ತೊಟ್ಟಿಗೆ ಕಂಪಲ್ಸರಿ ನೀವು ಕೊಡಬೇಕು ಜಾನುವಾರುಗಳಿಗೆ ಸರ್. ಅದನ್ನ ಮಾತಾಡೋಣ ಅನ್ಕೊಂಡೆ.
ಎಷ್ಟು ತೊಟ್ಟಿದಾವೋ ಅದು ಒಂದು ಪಾಯಿಂಟ್ ಇದೆ ಸರ್, ಮೂರು ಮೂರು ಇದಾವೆ.
ಆ ಪಾಯಿಂಟ್ ಕಂಪಲ್ಸರಿ.
ರಿಪೇರಿ ಮಾಡ್ಕೋಬೇಕು.
ಆ ತೊಟ್ಟಿಗೆ ನಲ್ಲಿ ಹಾಕಿ ಕೊಡ್ತಾರೆ ಇವರು. ನೀವು ಪಂಚಾಯತ್ ತೊಟ್ಟಿ ಕಟ್ಸ್ಕೊಳ್ಳಿ, ಅವ್ರ ತೊಟ್ಟಿ ಕಟ್ಕೊಡಲ್ಲ. ನೀವು ಪಂಚಾಯತ್ ತೊಟ್ಟಿ ಕಟ್ಸ್ಕೋಬೇಕು. ಮಾಡ್ರಪ್ಪ ಅಂತ ಅಂದ್ಬಿಟ್ಟು ಎಲ್ಲೆಲ್ಲ
ಎರಡು ಮೂರು ಇದಾವೆ. ಲಾಸ್ಟ್ 2 ಇಯರ್ಸ್ ಏನಾಯಿತು ಸರ್, ಮಳೆ ಹೆಚ್ಚಾಗಿ
ಅಲ್ಲ, ಎಲ್ಲಿಲ್ಲ ಅವ್ರು ತೊಟ್ಟಿ ಕಟ್ಕೊಳಕ್ ಒಂದು ಪ್ರಾವಿಷನ್ ಮಾಡಿ ಸರ್. ಈ ಬೇಸಿಗೆಲಿ ನೀರು ಬೇಕು ದನ ಕರುಗಳಿಗೆ. ನೋಡೋಣ, ನಾನು ಅಲ್ಲಿ ಮಾತಾಡೋದು ಮರ್ತ್ಬಿಟ್ಟೆ. ಅಲ್ಲಿ 3 ಗಂಟೆ ಮೀಟಿಂಗ್ ಅಲ್ಲಿ ಕೊಡ್ತಾರೆ, ನೀರಿಂದ ಟ್ಯಾಪ್ ಹಾಕಿ ಕೊಡ್ತಾರೆ ಅವರು.
ನೀರು ಹೋಗ್ಬೇಕಲ್ಲ, ವಾಟರ್ ಪೈಪ್
JJM ಅಲ್ಲಿ ಟ್ಯಾಪ್ ಹಾಕಿ ಕೊಡ್ತಾರೆ. ಅಲ್ಲಿ ಒಂದು
ತೊಟ್ಟಿ ಕಟ್ಟಿ
JJM ಅಲ್ಲಿ ಮನೆ, ದೇವಸ್ಥಾನ, ಶಾಲೆ, ಅಂಗನವಾಡಿ, ಸಮುದಾಯ ಭವನ ಎಲ್ಲ ಕವರ್ ಆಗುತ್ತೆ.
ಅಂಗನವಾಡಿ, ಶಾಲೆ,
ಕೊಡ್ಬೇಕಂತ.
ಈಗ ಸ್ಕೂಲಿಗೆ ಸೇರಿಸ್ಬೇಕಾದ್ರೆ ಏನ್ ಮಾಡ್ತೀರಾ ಮತ್ತೆ?
ಕೊಟ್ಟಿದ್ದಾರೆ, ಸೇರಿಸಿದ್ರೆ ಸ್ಕೂಲಿಂದ ಬರ್ಕೊಟ್ಟಿದ್ದಾರೆ. ಈಗ ಶಾಲಾ ದಾಖಲಾತಿಯ ಆಧಾರ್ ಕಾರ್ಡ್ ಮಾಡ್ಸೋಕೆ ಈಗ
ಅದು ಅರ್ಧಾಗ್ತಿ ಇನ್ನೇನು ಉಳಿಯಲ್ಲ, ಇನ್ನೊಂದು ಸ್ವಲ್ಪ ದಿವಸ ಅದು ಹಿಂಗೆ ಹುಡ್ಕೊಂಡು ಓಡಾಡೋದು ನೀನು. ಅದಕ್ಕೊಂದು ಕವರ್ ಹಾಕೊಳಕ.
ಅಂಗನವಾಡಿಯಲ್ಲಿ ಎಲ್ಲಿ ಹುಟ್ಟಿದವನು?
ಮನೇಲಿ ಅಂತ ನಡೀತಿಲ್ಲ ಯಾವ್ದು, ಕೋರ್ಟ್ ಕಡೆಯಿಂದ ಆಗ್ಬೇಕಿಲ್ಲ.
ಕೋರ್ಟಲ್ಲೇ ಅಫಿಡವಿಟ್ ಮಾಡಿಸ್ಬೇಕು.
ಅದೇ ದುಡ್ಡು ಖರ್ಚಾಗ್ತಾವ.
ಮತ್ತೆ
ಅದು ಓಡಾಡಕ್ಕೆ ಅಮೌಂಟ್ ಇಲ್ಲ ಸರ್.
BPL ಇತ್ತು ಮುಂಚೆ. 1,50,000 ರೂಪಾಯಿ ಇನ್ಕಮ್ ಸರ್ಟಿಫಿಕೇಟ್.
ನಿಮ್ಮ ಸರ್ಟಿಫಿಕೇಟ್ 1,50,000 ಹಾಕಿದ್ದಿಲ್ಲ.
ಇದು APL convert ಆಗಿದೆ.
ಅದ್ಯಾಕೆ ಅಷ್ಟೊಂದು ಆಗೈತೆ?
ಸುಮಾರು ಒಂದು 40ರಿಂದ 50 ಕಾರ್ಡ್ಗಳು ಈ ಥರ ಆಗಿತ್ತು.
ಅಲ್ಲ, ಈಗ ಆದಾಯ 1,50,000 ಅಂತ ಬರ್ದವ್ರೆ ನಿಮ್ದು, ಹಂಗಾಗಿ.
ಸರ್ಟಿಫಿಕೇಟ್ ಮೇಲೆ ಅಲ್ಲಿ ಕಮಿಷನ್ ಫೈಂಡ್ ಔಟ್ ಮಾಡಿದ್ರು.
ಬನ್ನ ನೀನ್ ಲ್ಯಾಪ್ಟಾಪ್ ಇಟ್ಕೊಂಡು ಎಲ್ಲವನ್ನೂ ನೀನ್ ಆ್ಯಪ್ ಇಟ್ಕೊಂಡು ನೀನು ಇಲ್ಲಿ ದಯಮಾಡಿ ಕೂತ್ಕೋಬೇಕು. ನಮಗೆ ರಿಪ್ಲೈ ನೀನೇ ಕೊಡ್ಬೇಕು. ಅದು ಮಾಡಿ ಶುರು ಮಾಡಿ ಸರ್, ಅದು ಸರಿ, ಒಳ್ಳೇದು.
ಫೈಂಡ್ ಔಟ್ ಮಾಡಿದ್ರು ಅಣ್ಣ. ಹಂಗಾಗಿ ಇದು APL conversion ಆಗಿದೆ. ಸೊ ಇವರೇ ಹೊಸ ಇನ್ಕಮ್ ಸರ್ಟಿಫಿಕೇಟ್ ಅಪ್ಲೈ ಮಾಡ್ಕೊಂಡ್ರೆ
ಇನ್ಕಮ್ ಸರ್ಟಿಫಿಕೇಟ್ ಅಪ್ಲೈ ಮಾಡ್ಬೇಕು.
ಬೇರೆ ಆಪ್ಷನ್ ಕೊಟ್ಟಾಗ.
ಸುಮಕ್ಕ, ಹಂಗ್ ಮಾಡಿ.
ಎಷ್ಟು ವರ್ಷ
APLಗೆ BPLಗೆ ಅಪ್ಲೈ ಕೊಡುತ್ತೆ.
ಸರ್ಟಿಫಿಕೇಟ್ ಅಂತ ಕೊಡ್ತಾರೆ.
ನಿಮ್ಮ ಹುಡುಗಿ ಒಬ್ಳು ಬಂದಿದ್ಲಪ್ಪ ನಿಮ್ಮ ಊರ್ದು ನೆನ್ನೆ.
ಅದೇ ಸರ್ ಬರ್ಕೊಟ್ರೆ.
ನೆನ್ನೆ ಹಾಸ್ಟೆಲ್ ಹುಡುಗರು ಬಂದ್ವಾ? ಅಲ್ಲ, ಹಾಸ್ಟೆಲಲ್ಲಿ ಓದ್ತಾ ಇದ್ದಾವಂತೆ ಮಕ್ಕಳು. ಅದೇನೋ ಹೆಸರು, ಲಕ್ಷ್ಮಣ ಏನೋ ಹೆಸರು, ನಿಮ್ ರಿಲೇಟಿವ್ ಅಂತ. ಇಲ್ಲಿ MA ಡಿಗ್ರಿಯನ್ನು ಓದ್ತಾ ಇದ್ದಾವೆ ಇಲ್ಲಿ ಹಾಸ್ಟೆಲ್ ಅರ್ಧ ಫ್ರೀ ಆಗಿದೆ. ಇದೊಂದು ಯಾವ್ದೋ ಗುಡ್ಲು ಕಾಣಿಸ್ತಾ ಇದೆ ನೋಡಿ ಸರ್, ಇದೆ ಗುಡ್ಲು ಹೆಂಗೆ ಉಮ್ಲಾ ನಾಯಕ್ ಅಂತ ಅಂಡಿ ಅವನಿಗೆ ಕಿವಿನ ಇಲ್ಲ, ನೀವು
ಸರ್, ಇವಾಗ
ಬುಧವಾರ ಮುಗಿಲಿ. ಕೊಡ್ರಿ ಸರ್ ನೀವೇ.
ಒಂದೇ ಒಂದು ಮನೆ ಸೆಲೆಕ್ಷನ್ ಆಗಿಲ್ಲ ಸರ್.
ಯಾಕೆ?
ಒಂದು ಮನೆ ಆಗಿಲ್ಲ.
ಬಿಟ್ರಿ ಈ ಸತಿ ಯಾಕೋ?
ಕರೆಂಟ್ ಆಗಿತ್ತು ಸರ್. NOC ತಗೊಂಡು KV ಹೋಗಿದೆ ಸರ್. ಕರೆಂಟ್ ಕಂಬ ಲಾಸ್ಟ್ ಇದೆ.
ಸರ್, ಇದೊಂದು ಯಾವ್ದೋ ಕಂಬ. ಈ ಸಾಹೇಬ್ರು ಬಂದಾಗ್ಲೇ ಒಂದ್ ಮೂರ್ನಾಲ್ಕು ಬಂದು ಒಂಚೂರು ಈ ಕಡೆ ಬನ್ರ ಪುಟ, ಇವ್ರನ್ನ ಕಳ್ಸ. ಇಲ್ಲಿ ಬರ್ರ, ಬನ್ರ ಇಲ್ಲಿ. ಇಲ್ಲಿ ಬಾ. ಯಾರ್ದು ಶಶನಿಗೆ? ಹ್ಞೂ ಸುಮಕ್ಕ, ಯಾವ್ದ್ರದ್ದು? ಲೈಸೆನ್ಸ್ ಸರ್ಟಿಫಿಕೇಟ್ ಎಲ್ಲ ಕೊಡು, ಅಂಗವಿಕಲರದು ಕೊಡ್ತೀವಿ ನಾವು ಗಾಡಿ. ಅವೆಲ್ಲ ಕೊಡ್ದಲ್ಲೇ ಕೊಡಲ್ಲ. ಎಲ್ಲೆಲ್ಲಾರು ಬೇಕೇ ಬೇಕು, ಕಂಪಲ್ಸರಿ. ಇಲ್ಲದೇ ಇದ್ರೆ ಡ್ರೈವಿಂಗ್ ಯಾರೂ ಕೊಡಲ್ಲ. ತಿಪ್ಟೂರಿಗೆ ಕರ್ಕೊಂಡೋಗು ಅಣ್ಣ, ತಿಪಟೂರು ಕೊಡ್ತೀವಿ ಮಂಜೂರು ಚೀಟಿ. ಅದನ್ನ ಕೊಡಕ್ಕೂ ಕಮಿಟಿ ಬಂದಾಗಲೇ ಮಾಡ್ಬೇಕು ಅಂತಾನೆ ಎಲ್ಲ ಪೆಂಡಿಂಗ್ ಇಡ್ಸಿದ್ರು. ಚೇಂಜ್ ಮಾಡಿಕೊಟ್ರೆ ಅವರು ಹೆಂಗೋ ಮನೆ ಕಟ್ಸೋಣ ಎಲ್ಲಾರ್ದು ಒಟ್ಟಿಗೆ ಹೋಲ್ಸೇಲ್ ಆಗಿ ಮನೆ ಹಾಕ್ಸ್ಕೊಡ್ತೀನಿ ಅವ್ರಿಗೆ, ನೆಂಟ್ರಿಗೆ ಎಲ್ಲರಿಗೂ.